ಮತ್ತೆ ಕೇಳ ಬರುತ್ತಿದೆ, ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರ್ಷವ ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವ ಜಾತಕ್ಕೆ. ಆ, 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 ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ, ಒಂದೇ ಹರೆಯ ನಮಗದಷ್ಟೇ ಏತಕೋ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಧನ್ಯವಾದಗಳು. Thank you Lakshmi ಅವರೇ, thank you. Kolar, ಹೊಟ್ಟೆ ಹಸ್ವಾಗ್ತಾ ಇದ್ಯಾ? ಹಸ್ವಾಗ್ತಾ ಇದ್ಯಾ? ಮತ್ತೆ ಏನ್ರಿ ಇಷ್ಟು ಸೈಲೆಂಟ್ ಆಗಿದ್ದೀರಾ? ಈ ಕಡೆ ಆ, ಏನ್ ಇರು ಒಂದ್ ನಿಮಿಷ. ಈ ಕಡೆ ನಮ್ಮ ಹುಡುಗರು ಏನೋ ರೆಡಿ ಆಗಿದ್ದಾರೆ. ಬಾಯ್ಸ್, ಸ್ವಲ್ಪ ಸೌಂಡ್. ಓಕೆ, ಆ ಕಡೆ ಲೆಫ್ಟ್ ಅಲ್ಲಿ ಸ್ವಲ್ಪ ಸೌಂಡ್. ಏ ಇಲ್ಲ ತಮ್ಮ, ಇಲ್ಲ, ನಮ್ಮ ಹುಡುಗರೇ ಬೆಸ್ಟ್ ಮಾ, ನಮ್ಮ ಹುಡುಗರೇ ಬೆಸ್ಟ್. ಈ ಕಡೆ ರೈಟ್ ಸೈಡ್ ಎಷ್ಟು ಸೌಂಡ್ ಮಾಡ್ತಾರೆ ನೋಡಿ. Three, two, one.